ಎಲ್ಲ ಕನ್ನಡಿಗರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಏನಪ್ಪ ವಿಚಾರ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಬೇರೆ ರಾಜ್ಯದಲ್ಲಿ ಏನು ಮಾಡೋದಿಲ್ವೋ ಅದನ್ನು ಇಲ್ಲಿ ಮಾಡ್ತಾರೆ ನಮ್ಮ ಕರ್ನಾಟಕದವರು. ಅವರವರ ಸ್ವಾರ್ಥಕ್ಕೋಸ್ಕರ, ಅವರವರ ಅಧಿಕಾರಕ್ಕೋಸ್ಕರ, ಅವರವರ ಚೇರು ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನಂದರೆ, ನಾವು ಸ್ವಾಭಿಮಾನಿಗಳು, ನಾವು ಹಂಗೆ ಹಿಂಗೆ ಅಂತಂದು ಹೇಳ್ಕೊಂಡು ನಾವೆಲ್ಲರನ್ನೂ ಕರ್ಕೊಂಬಂದು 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 ಇವತ್ತು ಇಲ್ಲಿ ಇಲ್ಲಿ ಇಟ್ಕೊಂಡು ನಮ್ಮನೇಲೇ ನಮಗೆ ಜಾಗ ಇಲ್ದಂಗೆ ಮಾಡ್ಕೊಂಡು ಬೇರೆಯವ್ರನ್ನ ತುಂಬಿಸ್ಕೊಂಡು ಕೂತ್ಕೊಂಡು ನಾವಿವತ್ತು ಹೊರಗಡೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಏನಪ್ಪ ವಿಚಾರ ಅಂದರೆ, ಶಿವಾಜಿಯವರ ಜಯಂತಿಯನ್ನು ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಕರ್ನಾಟಕಕ್ಕೆ ಅವನಿಂದ ಕೊಡುಗೆ ಏನಾಗಿದೆ, ಅವನಿಂದ ಏನು ಮಾಡಿದ್ದಾನೆ? ಒಬ್ಬ ಹೆಂಗಸು, ವೀರ ಮಹಿಳೆ ಬೆಳವಾಡಿ ಮಲ್ಲಮ್ಮನ ಹತ್ರ ಪ್ರಾಣ ಭಿಕ್ಷೆ ಕೇಳಿರ್ತಕ್ಕಂಥ ವ್ಯಕ್ತಿ ಅವನು. ಯಾರು? ಶಿವಾಜಿ. ಅವನ ಪ್ರಾಣ ಭಿಕ್ಷೆ ಕೇಳಿ ಬದುಕಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಇವತ್ತು ಕರ್ನಾಟಕದಲ್ಲಿ ಅವನ ಜಯಂತಿ. ನಮ್ಮ ರಾಜಕಾರಣಿಗಳು, ಇತಿಹಾಸನೇ ಗೊತ್ತಿಲ್ಲದಿರತಕ್ಕಂಥ ರಾಜಕಾರಣಿಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಇತಿಹಾಸ ಗೊತ್ತಿದ್ರೂ ಕೂಡ ಅದನ್ನು ಇವ್ರ ಅಧಿಕಾರಕ್ಕೋಸ್ಕರ, ಇವರು ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಯಾರ್ಯಾರೋ ಕೆಲಸಕ್ಕೆ ಬರ್ದಿರ್ತಕ್ಕಂಥ ಜಯಂತಿಗಳನ್ನು ಮಾಡ್ಕೊತಾರೆ. ಇನ್ನು ಕೆಲವ್ರದಂತೂ ಅಯ್ಯೋ ಕರ್ಮ, ಅವರು ಇವಾಗ ಏನಾಗ್ಬಿಟ್ಟಿದೆಯಾ ಅಂದರೆ, ಹೈಕಮಾಂಡ್ ಮೆಚ್ಚಿಸೋಕ್ಕೋಸ್ಕರ ಇವ್ರು ಏನು ಬೇಕಾದ್ರೂ ಮಾಡೋಕ್ಕೂ ರೆಡಿಯಾಗಿದ್ದಾರೆ. ಅಧಿಕಾರಕ್ಕೋಸ್ಕರ ಓಟ್ ಹಾಕೋದು ಕನ್ನಡಿಗರು, ಕರ್ನಾಟಕದಲ್ಲಿ ಗೆಲ್ಲೋರು. ಆದರೆ ಅಧಿಕಾರ ತಗೊಳಕ್ಕೆ ಮಾತ್ರ ಇವ್ರಿಗೆ ಪುಸುಕನಂಗೆ ಹೈಕಮಾಂಡ್ ಓಡೋಗ್ಬೇಕು. ಅಲ್ಲಿ ಹೈಕಮಾಂಡಲ್ಲಿ ಯಾರನ್ನ ಹೇಳ್ತಾರೋ ಅವ್ರು ಇಲ್ಲಿ ಮುಖ್ಯಮಂತ್ರಿ ಆಗಬೇಕು. ಅಲ್ಲಿ ಯಾರು ಹೇಳ್ತಾರೋ ಇಲ್ಲಿ ಹೋಮ್ ಮಿನಿಸ್ಟರ್ ಆಗಬೇಕು. ಅಲ್ಲಿ ಯಾರು ಹೇಳ್ತಾರೋ ಇಲ್ಲಿ ಈ ಥರ ಮಂತ್ರಿಗಳು ಆಗಂಗಿದ್ದಾರೆ. ಮತ್ತು ಇವ್ರು ಯಾಕೆ ಎಲೆಕ್ಷನ್ ಅಲ್ಲೇ ಹೋಗಿ ನಡ್ಸ್ಕೊಂಡ್ಬಿಡ್ಬೇಕಪ್ಪ ಹೈಕಮಾಂಡಲ್ಲಿ? ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರು ಓಟ್ ಹಾಕ್ತಾರೆ, ಆದರೆ ಕನ್ನಡಿಗರಿಗೆ ಏನು ಕಿಮ್ಮತ್ತಿಲ್ಲ ಇಲ್ಲಿ. ಎಲ್ಲ ಹೈಕಮಾಂಡಿಗಿರ್ತಕ್ಕಂಥ ಕಿಮ್ಮತ್ತು ತಾಕತ್ತು ಇವರಿಗೆ ಇಲ್ಲ. ಇವ್ರು ನೋಡಿ, ಅವ್ರು ಹೆಂಗೆ ತೋರಿಸ್ತಾ ಇದಾರೆ ಇವ್ರ ಮೇಲೆ ದಬ್ಬಾಳಿಕೆ ರಾಜಕಾರಣಿಗಳ ಮೇಲೆ. ಈ ರಾಜಕಾರಣಿಗಳು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಹೈಕಮಾಂಡ್ನವರು ರಾಜಕಾರಣಿಗಳು ಮೇಲೆ ಅವ್ರ ಮೇಲೆ ಮಾಡ್ತಾರೆ ದಬ್ಬಾಳಿಕೆನ. ಇವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದಾರೆ. ಏನ್ರಿ ಇದು? ಆಹಾ, ಇವರು ಇದು ಗಂಡು ಸ್ಕೂಲ್ಗೆ ಅವಮಾನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬ ವೀರ ಮಹಿಳೆ ಬೆಳವಾಡಿ ಮಲ್ಲಮ್ಮನ ಜಯಂತಿ ಮಾಡಿರ್ತಕ್ಕಂಥ ರಾಜಕಾರಣಿಗಳು ಅವ್ರ ಜಯಂತಿನೇ ಮಾಡಲ್ಲ, ಅವ್ರ ಪ್ರತಿಮೆಗಳೇ ಇಲ್ಲ. ಅವ್ರ ಪ್ರತಿಮೆಗಳೂ ಕೂಡ ಇವ್ರ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ. ಯಾರ್ಯಾರೋ ಪ್ರತಿಮೆಗಳನ್ನು ಮಾಡ್ತಾರೆ, ಯಾರ್ಯಾರಿಗೋ ಇಲ್ಲಿ ಜಾಗ ಕೊಡ್ತಾರೆ. ಆದರೆ ನಮ್ಮ ನಾಡಿಗೋಸ್ಕರ, ನಮ್ಮ ಕರ್ನಾಟಕಕ್ಕೋಸ್ಕರ ಇವತ್ತು ಹೋರಾಟ ಮಾಡಿರ್ತಕ್ಕಂಥ ಮಹಿಳೆಯರಿಗೆ ಪ್ರತಿಮೆಗಳು ಇಲ್ಲ. ಇವತ್ತು ಶಿವಾಜಿಗೆ ಪ್ರತಿಮೆಗಳು, ಶಿವಾಜಿ ನಗರ, ಬೆಳವಾಡಿ ಮಲ್ಲಮ್ಮ ನಗರ ಇಲ್ಲ, ಬೆಳವಾಡಿ ಮಲ್ಲಮ್ಮನ ಪ್ರತಿಮೆನೇ ಇಲ್ಲ, ಬೆಳವಾಡಿ ಮಲ್ಲಮ್ಮನ ಹೆಬ್ಬಾಗಿಲು ಎಲ್ಲಿ ಇಲ್ಲ. ಯಾಕೆ? ನಾವೆಲ್ಲಿದ್ದೀವಿ? ಕರ್ನಾಟಕದಲ್ಲಿದ್ದೀವೋ ಮಹಾರಾಷ್ಟ್ರದಲ್ಲಿದ್ದೀವೋ? ನಮ್ಮ ದೇಶನ ಆಳಿರೋದು, ಅರ್ಧ ನಮ್ಮ ದೇಶನ ಆಳಿರೋದು ನಮ್ಮ ಕರ್ನಾಟಕದವರನ್ನೇ. ಇಮ್ಮಡಿ ಪುಲಕೇಶಿಯವರು, ಮಯೂರ ವರ್ಮ ಅವರು, ಬೆಳವಾಡಿ ಮಲ್ಲಮ್ಮನವರು, ಇವರೆಲ್ಲ ನಮ್ಮ ಕರ್ನಾಟಕನ ಆಳಿದ್ದಾರೆ, ಆಡಳಿತ ನಡೆಸಿದ್ದಾರೆ. ಅರ್ಧ ಭಾರತ ದೇಶನೇ, ಮುಕ್ಕಾಲು ಭಾರತ ದೇಶ ಇತಿಹಾಸ ಓದ್ರಿ, ಸುಮ್ಮನೆ ಓದ್ದಲೇ ನಾವು ಗುಲಾಮಗಿರಿತನ ಬದುಕೋದು ವೇಸ್ಟು. ಆದರೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ರಾಜಕಾರಣಿಗಳು ಆ ಪಕ್ಷದಿಂದ ಈ ಪಕ್ಷಕ್ಕೆ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಜಂಪ್ ಆಗ್ತಾರಲ್ವ, ಪಾಪ ಆ ಕಾರ್ಯಕರ್ತರ ಪರಿಸ್ಥಿತಿನೂ ಹಂಗೆ ಸ್ವಾಭಿಮಾನ ಬಿಟ್ಟು ಬಿಡ್ತಾರೆ, ಅವ್ರ ತನನೇ ಬಿಟ್ಟು ಬಿಡ್ತಾರೆ. ಅವ್ರವ್ರ ನಾಯಕರು ಯಾವ ಕಡೆಗೆ ಜೈ ಅಂತಾರೆ, ಇವರು ಜೈ ಅಂದ್ಬಿಡ್ತಾರೆ, ಅವ್ರ ಸ್ವಾಭಿಮಾನನೇ ಬಿಟ್ಟು ಬಿಡ್ತಾರೆ. ಹಿಂಗಾಗಿದೆ ನಮ್ಮ ಕನ್ನಡಿಗರ ಪರಿಸ್ಥಿತಿ. ಅದು ಯಾರದಪ್ಪ ಅಂದ್ರೆ ನಮ್ಮ JDS ಪಕ್ಷದವ್ರದೇ. ಇವತ್ತು ನಾಯಕರು ಯಾರಿಗೆ ಜೈ ಅಂತಾರೋ ಕಾರ್ಯಕರ್ತರು ಅವರಿಗೆ ಜೈ ಅಂತಾರೆ. ಅಂದರೆ ನಮಗೆ ಸಿದ್ಧಾಂತಗಳು ಏನಿಲ್ಲ ಹಂಗಾದ್ರೆ ಅವ್ರಿಗೆ ಯಾರಿಗೆ ಜೈ ಅಂದ್ರೂ ನಾವು ಅಂದ್ಬಿಡೋದ ಹೋಗಿ. ಇವತ್ತು ಶಿವಾಜಿಗೂ ಜೈ ಅಂತಾರೆ, ನಾಳೆ ಟಿಪ್ಪು ಸುಲ್ತಾನ್ಗೂ ಜೈ ಅಂತಾರೆ, ನಾಳೆ ಇನ್ನೊಬ್ಬನೇ ಅವನ ಅಬ್ದುಲ್ ಯಾರಪ್ಪ ಅವರು ಯಾರ್ಯಾರಿಗೋ ಜೈ ಅಂದ್ಬಿಟ್ರೆ ನಾವು ಅಂದ್ಬಿಡ್ಬೇಕಾ? ಯಾಕ್ರಿ ಅನ್ಬೇಕು? ನಿಮ್ಮ ತನ ನೀವು ಅವ್ರ ಅಧಿಕಾರಕ್ಕೋಸ್ಕರ ಜೈ ಅಂತಾರೆ, ನಾವ್ಯಾಕ್ರಿ ಶಿವಾಜಿ ಜಯಂತಿ ಮಾಡಬೇಕು? ಯಾರೇ ಅವನು ಶಿವಾಜಿ? ಭಿಕ್ಷೆ ಬೇಡ, ಪ್ರಾಣ ಭಿಕ್ಷೆ ಬೇಡ್ಕೊಂಡಿದ್ದಾನೆ ಬೆಳವಾಡಿ ಮಲ್ಲಮ್ಮನ ಹತ್ರ. ನಾವು ಹೆಮ್ಮೆ ಪಡಬೇಕು. ಇವತ್ತು ಇದರ ಹೆಣ್ಮಕ್ಳ ಸೈನ್ಯ ಕಟ್ಟಿರೋದು ನಮ್ಮ ಪ್ರಪಂಚದಲ್ಲಿ ಯಾರಿದ್ದರೆ ಅದು ಬೆಳವಾಡಿ ಮಲ್ಲಮ್ಮ. ಬೆಳವಾಡಿ ಮಲ್ಲಮ್ಮ ಪುಸ್ತಕ ಓದ್ರಿ, ಪುಸ್ತಕಗಳು ಓದಿ, ಇತಿಹಾಸ ಓದ್ರಿ, ಗೊತ್ತಾಗುತ್ತೆ. ಸುಮ್ಮನೆ ಇತಿಹಾಸದ ಓದದೆ ಬಾಯ್ ಬಡ್ಕೊಳ್ಳೋದಲ್ಲ. ಕನ್ನಡ ನೆಲದಲ್ಲಿ ಮರಾಠರ ಹೆಜ್ಜೆ ಗುರುತು ಅಟ್ಟಹಾಸ ಇದು. ನಮ್ಮ ಏನು ಮಹಾರಾಷ್ಟ್ರದಲ್ಲಿ ಅದು ಇದ್ದಾವೆ, ವಿಡಿಯೋಗಳು ಇದ್ದಾವೆ ಸುಮಾರು ಎಲ್ಲ. ಮಹಾರಾಷ್ಟ್ರದಲ್ಲಿ ಏನು ದೇವಸ್ಥಾನಗಳು ಮತ್ತು ಕೆಲವು ಇದಾವೆಲ್ಲ ಅಲ್ಲಿ ಏನು ಪ್ರವಾಸಿ ತಾಣಗಳು, ಅವೆಲ್ಲ ಕನ್ನಡಿಗರು ಮಾಡಿರ್ತಕ್ಕಂಥ ಹೊಯ್ಸಳರು, ಅಕ್ಕರು, ಬುಕ್ಕರು, ಎಷ್ಟೋ ದೇವಸ್ಥಾನಗಳು ಹೊಯ್ಸಳರು ಮಾಡಿರೋದು. ಇವತ್ತು ಅವ್ರಿಗೆ ಹೇಳ್ಕೊಳಕ್ಕೆ ಏನಿಲ್ಲ ಅಲ್ಲಿ ಮಹಾರಾಷ್ಟ್ರದಲ್ಲಿ, ಅವ್ರದಂತ ಏನೂ ಇಲ್ಲ. ಬೇಕಾದ್ರೆ ಹೋಗಿ ತಿಳ್ಕೊಳ್ಳಿ, ಅವ್ರ ಪುಸ್ತಕದಲ್ಲೇ ಬರ್ಕೊಂಡಿದ್ದಾರೆ, ಅವ್ರವ್ರ ಪುಸ್ತಕದಲ್ಲೇ ಇದ್ದಾವೆ. ಓದ್ರಿ ಹೋಗಿ ಗೊತ್ತಾಗತ್ತೆ, ಅಲ್ಲಿ ತಿಳ್ಕೊಂಬರ್ರಿ ಹೋಗಿ, ಗೊತ್ತಾಯ್ತಾ? ಅಲ್ಲಿ ಹೋಗಿ ತಿಳ್ಕೊಳ್ಳೋದು ಬೇಕಾಗಿಲ್ಲ, ಪುಸ್ತಕ ತಗೊಂಡು ಓದಿ, ಇತಿಹಾಸದ ಪುಸ್ತಕಗಳನ್ನು ತಗೊಂಡು ಓದಿ. ನಾವು ಎಲ್ಲ ಯಾವುದೋ ಒಂದು ಐವತ್ತು ಅಂಥದ್ದು ವಾಟರ್ ಕುಡಿದ್ರೆ ಒಂದು 100-200 ರೂಪಾಯಿ ಹೋಗುತ್ತೆ, ಒಂದು 50-60 ರೂಪಾಯಿ ಕೊಟ್ಟರೆ ಪುಸ್ತಕ ಸಿಗ್ತವೆ, ಓದ್ಕೋಬೋದು. ಕರ್ನಾಟಕ ನೆಲದಲ್ಲಿ ಮರಾಠರ ಅಟ್ಟಹಾಸ ಇವೆಲ್ಲ ಓದ್ರಿ ಗೊತ್ತಾಗುತ್ತೆ. ಇದನ್ನು ಬರೆದವರು ನಮ್ಮ ಜ್ಞಾನೇಶ್ವರ್, ಕರ್ನಾಟಕ ಪ್ರಾದೇಶಿಕವಾದಿ ಕನ್ನಡ ಬಳಗದವರು, ಕನ್ನಡ ಮೊದಲು ಬಳಗದವರು ಬರೆದಿದ್ದಾರೆ, ಭಾಳ ಅದ್ಭುತವಾಗಿ ಬರೆದಿದ್ದಾರೆ ನೋಡಿ. ಈ ಥರ ಪುಸ್ತಕಗಳು ಓದಿದರೆ ನಮಗೆ ಒಂದು ಗ್ಯಾರಂಟಿ ಇರುತ್ತೆ ಮಾತಾಡೋಕ್ಕೆ. ಸುಮ್ಮನೆ ಕೆಲಸಕ್ಕೆ ಬರೋದನ್ನೆಲ್ಲ ಇಲ್ಲಿ ನಾವು ಜಯಂತಿಗಳು ಮಾಡ್ಕೊಂಡು ಅವರಿಗೆಲ್ಲ ಜೈ ಅನ್ಕೊಂಡು ಯಾರ್ಯಾರು ಜೈ ಅಂತಾರೆ ನಾವು ಜೈ, ಇದು ನಮ್ಮತನ ನಾವು ಬಿಟ್ಕೊಡ್ಬಾರ್ದು. ನಾವು ನಮ್ಮಪ್ಪನಿಗೆ ಅಪ್ಪ ಅನ್ಬೇಕ್ರಿ, ಯಾವನಿಗೆ ಹೋಗಿ ನಾವು ಯಾಕ್ರಿ ಪಕ್ಕದವ್ರಿಗೆ ಹೋಗಿ ಹಂಗೆ ಅಂಕಲ್ ಅನ್ನಂಗೆ ಆಗತ್ತೆ ಇವಾಗ. ಅವ್ರಿಗೆ ಯಾಕ್ರಿ ಅಪ್ಪ ಅನ್ಬೇಕು? ನಮ್ಮನ್ನು ಹುಟ್ಟಿಸಿದಾರೆ ಕನ್ನಡದವ್ರು, ನಮ್ಮ ಅಪ್ಪದಿರು, ಗೊತ್ತಾಯ್ತಾ? ನಾವು ಇಲ್ಲಿ ಬದುಕಿದ್ದೀವಿ ಕರ್ನಾಟಕದಲ್ಲಿ. ಇಲ್ಲಿ ನಾವು ಯಾರಿಗೂ ಹೋಗಿ ನಮಗೆ ಜೀವನ ಕೊಡಪ್ಪ ಅಂತ ನಾವು ಯಾರನ್ನೂ ಕೇಳ್ತಾ ಇಲ್ಲ. ಕನ್ನಡಿಗರು ಇಡೀ ದೇಶದರ ಬಂದು ಇಲ್ಲಿ ಕರ್ನಾಟಕದಲ್ಲಿ ಬದುಕ್ತಾ ಇದ್ದಾರೆ. ಯಾವ್ದಾರು ರಾಜ್ಯದಲ್ಲಿ ಹೋಗ್ರಿ, ನಮ್ಮ ಕನ್ನಡದವ್ರು ಜಯಂತಿ ಮಾಡ್ತಾರೆ ನೋಡಿ ಹೋಗಿ, ಅದು ಅವ್ರ ಕೆಪಾಸಿಟಿ. ಇಲ್ಲಿ ಹಂಗಲ್ಲ, ಗುಲಾಮಗಿರಿತನದಿಂದ ಬದುಕ್ತಾ ಇದ್ದಾರೆ ರಾಜಕಾರಣಿಗಳು. ಇದು ಗುಲಾಮಗಿರಿತನ ಬೇಕಾ? ಇದು ಯಾವನಿಗ್ರಿ ಬೇಕು ಈ ಗುಲಾಮಗಿರಿತನ? ನಮ್ಮ ಕರ್ನಾಟಕದಲ್ಲಿ ನಮಗೆ ಕೆಪಾಸಿಟಿ ಇಲ್ವಾ ಬದುಕಕ್ಕೆ? ಯಾಕೆ ನಾವು ಅದು ತಾಕತ್ತೆ ಇಲ್ವಾ ಹಂಗಾರೆ ನಮ್ಮ ಕರ್ನಾಟಕದವ್ರಿಗೆ? ಯಾಕೆ ಬೇಕು ಇದು ಗುಲಾಮಗಿರಿತನ? ಇದು ನಮ್ಮ ರಾಜಕಾರಣಿಗಳು ಹೈಕಮಾಂಡ್ ಮೆಚ್ಚಿಸ್ಲಿಕ್ಕೆ ಏನು ನಾವು ಕಟ್ಟಿರ್ತಕ್ಕಂಥ ತೆರೆಗಣದಲ್ಲಿ ನಾವು ಬದುಕ್ತಾ ಇದೀವಿ. ಏನು ಅವ್ರೇನು ಸಾಕ್ತಾ ಇದ್ದಾರ, ನಾವು ಅವ್ರನ್ನು ಸಾಕ್ತಾ ಇದೀವಿ. ನಮ್ಮ ಕರ್ನಾಟಕದವರು ಇದು ಇವಾಗಿಲಿಂದ ಅಲ್ಲ, ಈ ಶತಶತಮಾನಗಳಿಂದನೇ ನಾವು ಇಡೀ ದೇಶದವ್ರನ್ನ ಸಾಕ್ಕೊಂಬಂದಿದ್ದಾರೆ ನಮ್ಮ ಕರ್ನಾಟಕದವರು, ಆಳ್ಕೊಂಬಂದಿದ್ದಾರೆ ನಮ್ಮ ಕರ್ನಾಟಕದವರು. ಬೇಕಾದಷ್ಟು ಇತಿಹಾಸದಲ್ಲಿ ದಾಖಲೆ ಇದೆ, ಓದ್ಕೊಂಡು ನೋಡಿ. ಸುಮ್ಮನೆ ಯಾರ್ಯಾರ್ದು ಕೆಲ್ಸಕ್ಕೆ ಬರ್ದವೆಲ್ಲ ಜಯಂತಿಗಳು ಮಾಡ್ಕೊಂಡು ಮಾಡಿರಿ. ಕೆಂಪೇಗೌಡರು ಜಯಂತಿ ಮಾಡಿರಿ, ಯಾರು ಬೇಡ ಅಂದರು ಮಾಡಿರಿ. ವಿಜಯನಗರ ಸಾಮ್ರಾಜ್ಯ ಶ್ರೀಕೃಷ್ಣ ದೇವರಾಯ ಜಯಂತಿ ಮಾಡಿರಿ, ಎಲ್ಲಿ ಮಾಡ್ತೀರಾ? ಬೆಳವಾಡಿ ಮಲ್ಲಮ್ಮನ ಜಯಂತಿ ಮಾಡಿ, ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಮಾಡಿ, ಒಣಕಿ ಓಬವ್ವನ ಜಯಂತಿ ಮಾಡಿ, ಮೈಸೂರು ಮಹಾರಾಜರ ಜಯಂತಿ ಮಾಡಿರಿ. ಬೇಕಾದಷ್ಟು ನಾಯಕರು ನಮ್ಮ ಕರ್ನಾಟಕದಲ್ಲೇ ಇದ್ದಾರೆ. ಇಮ್ಮಡಿ ಪುಲಕೇಶಿ ಅವರ ಜಯಂತಿ ಮಾಡಿರಿ, ಮಯೂರ ವರ್ಮರ ಜಯಂತಿ ಮಾಡಿರಿ, ಯಾರು ಬೇಡ ಅಂತ ಹೇಳಿದ್ದಾರೆ? ಯಾವ ಕೆಲ್ಸಕ್ಕೆ ಬರ್ದಾರ ಜಯಂತಿ ಯಾಕೆ ಮಾಡ್ತೀರಾ? ನಿಮ್ಮತನ ನೀವು ಯಾಕೆ ಬಿಟ್ಕೊಡ್ತೀರಾ? ನಿಮ್ಮ ಸ್ವಾಭಿಮಾನ ಯಾಕೆ ಬಿಟ್ಕೊಡ್ತೀರಾ? ಇವತ್ತೆಲ್ಲ ಅಮೇರಿಕದಿಂದ ಎಲ್ಲ ಒದ್ದು ನಮ್ಮ ದೇಶಕ್ಕೆ ಓಡಿಸ್ತಾ ಇದ್ದಾರೆ ಅಕ್ರಮ ವಲಸಿಗರನ್ನ. ಇವತ್ತು ನಮ್ಮ ದೇಶದವರೆಲ್ಲ ಬಂದು ನಮ್ಮ ಕರ್ನಾಟಕಕ್ಕೆ ತುಂಬ್ಕೊಂತ ಇದ್ದಾರೆ. ನಾವೆಲ್ಲಿಗೆ ಹೋಗೋಣ ನಾಳೆ? ನಾವು ಅವ್ರ ಬೂಟ್ ನೆಕ್ಕ ಕುಂತ್ಕೊಂಬೋಣ ನಾವೇ? ಕನ್ನಡಿಗರು ಬದಲಾವಣೆ ಆಗ್ರಿ, ನಿಮ್ಮ ತನ ನೀವು ಬಿಟ್ಕೊಡ್ಬೇಡಿ. ಇದು ಕನ್ನಡಿಗರ ಕೆಪಾಸಿಟಿ ಬೇಕಾದಷ್ಟಿದೆ. ನಾವಿವತ್ತು ಗುಲಾಮಗಿರಿತನದಿಂದ ಬದುಕ್ತಾ ಇದ್ದಾರೆ ಎಲ್ಲ ಎಲ್ಲ ಸೇರ್ಕೊಂಡು. ಗುಲಾಮರಾಗ ಆಗಬೇಡ್ರಿ ದಯವಿಟ್ಟು. ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತ ಇದೀನಿ, ಗುಲಾಮಗಿರಿತನ ಬದುಕೋದು ಒಳ್ಳೇದಲ್ಲ ಅದು. ನಿಮಗೂ ಒಳ್ಳೇದಲ್ಲ, ನಿಮ್ಮ ಮುಂದಿನ ಮಕ್ಕಳಿಗೂ ಒಳ್ಳೇದಲ್ಲ ಅದು. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ, ಜೈ ಹಿಂದ್. ಎದೆ ಮುಟ್ಕೊಂಡು ಹೇಳ್ತೀನಿ ನಾನೊಬ್ಬ ಕನ್ನಡಿಗ ಅಂತ.